ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Rajkumar ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಗೋಕಾಕ್ ಚಳುವಳಿ ಅಂದರೆ ಏನು, ಅದು ಯಾಕೆ ಆರಂಭ ಆಯಿತು ಅನ್ನೋದನ್ನ ಕೇವಲ ಒಂದು ಹದಿನೈದು ನಿಮಿಷಗಳ ಸಂಚಿಕೆಯಲ್ಲಿ ಪುಟ್ಟ ಮಗುವಿಗೂ ಅರ್ಥ ಆಗುವ ರೀತಿಯಲ್ಲಿ ಹೇಳಿದ್ರಿ. ಗೋಕಾಕ್ ಚಳುವಳಿ ನಡೆದು ಇವತ್ತು ನಲವತ್ತೆರಡು ವರ್ಷಗಳೇ ಕಳೆದಿರಬಹುದು. ಇವತ್ತಿಗೂ ಕೂಡ ಗೋಕಾಕ್ ಚಳುವಳಿ ಅನ್ನೋ ಹೆಸರು ಗೊತ್ತಿದೆಯೇ ಹೊರತು ಎಷ್ಟೋ ಜನಕ್ಕೆ ಅದರ ಒಳಮರ್ಮ ಏನು, ಆ ತಿರುಳು ಏನು ಅನ್ನೋದು ಗೊತ್ತಿಲ್ಲ. ತುಂಬ ಚೆನ್ನಾಗಿ ಅದನ್ನು ವಿವರಿಸಿ ನಮ್ಮ ವೀಕ್ಷಕರಿಗೆ, ನಮಗೆ ಎಲ್ಲ ಹೇಳಿದ್ರಿ. Rajkumar ಅವರಿಗೆ ನೀವು ಗೋಕಾಕ್ ವರದಿಯ ಬಗ್ಗೆ, ಆ ಚಳುವಳಿಯ ಬಗ್ಗೆ ಒಂದು ತಿಳುವಳಿಕೆಯನ್ನು ಕೊಡ್ತೀರಿ. ಅದು ಹೇಗೆ ಸಂಭವಿಸ್ತು, ಅದು ಆ ಅನುಭವವನ್ನು ಹೇಳಿ.
ಗೋಕಾಕ್ ವರದಿಯನ್ನು ಸರ್ಕಾರ ಬಹುತೇಕ ಒಪ್ಕೊಳ್ತು.
ಹ್ಞೂ
ನೂರೈವತ್ತು ಅಂಕಗಳಿಗೆ ಕನ್ನಡ ಏಕೈಕ ಕಡ್ಡಾಯ ಭಾಷೆ ಆಗಬೇಕು ಅಂತ ಇದ್ದದ್ದನ್ನು ನೂರ ಇಪ್ಪತ್ತೈದು ಅಂಕಗಳಿಗೆ ಅಂತ ನಿಗದಿಪಡಿಸ್ತು.
ಹ್ಞೂ
ನಾವೆಲ್ಲ ಅದನ್ನು ಒಪ್ಕೊಂಡ್ವಿ. ಆದರೆ ಪ್ರಶ್ನೆ ಬಂದಿದ್ದು, Rajkumar ಅವರಿಗೆ ಈ ಗೋಕಾಕ್ ವರದಿ ಅಂದರೆ ನನಗೆ ನನ್ನ ಸುತ್ತಮುತ್ತ ಇದ್ದವರು ಅಥವಾ ನನ್ನ ಸಂಪರ್ಕಕ್ಕೆ ಬಂದವರು ಏನೇನೋ ಹೇಳಿದ್ದಾರಲ್ಲ, ಖುರಾನ್ ಓದಬಾರ್ದು, ತಮಿಳನ್ನು ಓದಬಾರ್ದು, ತಮಿಳು ಸಿನಿಮಾ ನೋಡಬಾರ್ದು ಅಂತ ಹೇಳಿದ್ದಾರಲ್ಲ, ಅದು ಇದರಲ್ಲಿ ಇದೆಯಾ?
ಹಾಂ ಹ್ಞೂ ಹ್ಞೂ
ನಾನು ಆ ವಿಚಾರಕ್ಕೆ ನೇತೃತ್ವ ವಹಿಸ್ಬಿಟ್ನಾ ಅಂತ ಅವ್ರಿಗೆ ತಿಳ್ಕೊಳ್ಬೇಕು.
ಹಾಂ
ಸ್ಪಷ್ಟೀಕರಣ ಬೇಕಾಗಿತ್ತು ಅವ್ರಿಗೆ, ತಮ್ಮನ್ನು ತಾವು ಸ್ಪಷ್ಟಪಡಿಸ್ಕೊಳ್ಬೇಕಾಗಿತ್ತು.
ಬೇಕಾಗಿತ್ತು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಗೋಕಾಕ್ ವರದಿಯನ್ನು ಸರ್ಕಾರ ಅಂತಿಮವಾಗಿ ಒಪ್ಕೊಂಡಿದ್ದು ಜೂನ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತ ಎರಡರಂದು.
ಹ್ಞೂ
ಕನ್ನಡದ ಬಗ್ಗೆ ಇಡೀ ನಾಡಲ್ಲಿ ಒಂದು ಜಾಗೃತಿ ಮೂಡಿತ್ತು, ಒಂದು ಎಚ್ಚರ ಆಗಿತ್ತು, ಒಂದು ಕನ್ನಡದ ಕಾವು ಅನ್ನೋದು ಎಲ್ಲ ಕಡೆನೂ ಕಂಡು ಬರ್ತಾ ಇತ್ತು. ಈ ಜಾಗೃತಿಯನ್ನು ಸ್ಥಾಯಿಯಾಗಿ, ಅಂದರೆ ಸದಾ ಅದು ಉಳಿಯುವ ಹಾಗೆ ಮಾಡಬೇಕು ಅಂತ ಹೇಳಿ ಇನ್ನೊಂದು ಜಾಥಾ ಮಾಡಬೇಕು, ಕನ್ನಡದ ಜಾಥಾ ಮಾಡಬೇಕು, ಅದಕ್ಕೆ ಜಾಗೃತಿ ಜಾಥಾ ಅಂತ ಹೆಸರಿಡಬೇಕು ಅಂತ ಬೆಂಗಳೂರಲ್ಲಿ ನಾವೊಂದು ಸಭೆ ಕರೆದು ತೀರ್ಮಾನ ಮಾಡಿದ್ವಿ, ಸಾಹಿತಿಗಳ ಕಲಾವಿದರ ಬಳಗದ ವತಿಯಿಂದ.
ಹ್ಞೂ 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 ಹ್ಞೂ
ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯು ಕೂಡ ಅದರಲ್ಲಿ ಸೇರಿಕೊಂಡಿತ್ತು. ಆಗ ಆ ಜಾಥಾ ಮತ್ತೆ ಉತ್ತರ Karnataka ದಿಂದ ಪ್ರಾರಂಭ ಆಗಬೇಕು ಅಂತ ಯೋಜಿಸಿದ್ರು. ಮೊದಲ ಹಂತದ ಜಾಥಾ ಆಗಿದ್ದು ಗೋಕಾಕ್ ವರದಿ ಜಾರಿಗೆ ಬರಬೇಕು ಅಂದದ್ದು ಉತ್ತರ Karnataka ದಿಂದ ಬೆಂಗಳೂರು ಕಡೆಗೆ ಬಂತು.
ಹಾಂ ಹ್ಞೂ ಹ್ಞೂ
ಆದರೆ ಈ ಸಲವೂ ಅಲ್ಲಿಂದನೇ ಬರೋದು ಬೇಡ, ಕೆಳಗಡೆ ದಕ್ಷಿಣ Karnataka ದ ಭಾಗದಿಂದ, ಮೈಸೂರು ಭಾಗದಿಂದ ನಾವು ಜಾಥಾ ಮಾಡಿ ಉತ್ತರ Karnataka ದ ಕಡೆಗೆ ಹೋಗೋಣ ಅಂತ ನಾನೊಂದು ಸಲಹೆಯನ್ನು ಕೊಟ್ಟೆ.
ಹ್ಞೂ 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 ಹ್ಞೂ
ನಂದು ಮೂಲತಃ ಕೋಲಾರ, ಕೋಲಾರ ಜಿಲ್ಲೆಯಿಂದಲೇ ಆ ಜಾಥಾ ಆರಂಭ ಆಗಲಿ, ವಿಜಯೋತ್ಸವ ಜಾಥಾ ಅಂತ ಹೇಳಿ
ಹ್ಞೂ ಹ್ಞೂ
ಹೇಳಿದ್ದಕ್ಕೆ ಎಲ್ಲರೂ ಕೂಡ ಒಪ್ಕೊಂಡ್ರು. Rajkumar ಅಂತೂ ನೀವೆಲ್ಲಿಂದ ಹೇಳಬೇಕೋ ಅಲ್ಲ, ಎಲ್ಲಿಂದ ಹೇಳಿದ್ರೆ ಅಲ್ಲಿಂದ ಬರ್ತಿ ಬರ್ತೀನಿ ಅಂತಂದರು.
ಅಲ್ಲಿಂದ ಹೊರಡೋಣ ಅಂತ.
ಪಾರ್ವತಮ್ಮನವರು ಒಪ್ಕೊಂಡ್ರು, ವರದಣ್ಣವರು ಕೂಡ ಒಪ್ಕೊಂಡ್ರು.
ಹ್ಞೂ
ನಾವು ಬಂಗಾರಪೇಟೆಯಿಂದ ಆ ಜಾಥಾ ಪ್ರಾರಂಭ ಮಾಡಿದ್ವಿ.
ಹ್ಞೂ
Rajkumar ಗೆ ಆ ಜಾಥಾ ಆರಂಭ ಆಗೋ ಟೈಮ್ಗೆ, ಅಂದರೆ ಆ ಸಮಯಕ್ಕೆ ಗೋಕಾಕ್ ವರದಿಯಲ್ಲಿ ಏನು ಹೇಳಿದೆ ಅನ್ನೋದು ಅವರಿಗೆ ಸ್ಪಷ್ಟಪಡಿಸಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ತಮ್ಮನ್ನು ತಾವು ಸ್ಪಷ್ಟಪಡಿಸಿಕೊಳ್ಬೇಕಾಗಿತ್ತು, ಖಚಿತವಾದ ಮಾಹಿತಿಯನ್ನು ಅವರು ಹೊಂದಬೇಕಾಗಿತ್ತು.
ಹ್ಞೂ
ಅದಕ್ಕೆ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರನ್ನು ಕೇಳಿದ್ರು.
ಹ್ಞೂ
ಆ ಜಾಥಾ ಆರಂಭ ಆಗಿದ್ದು ಜುಲೈ ಒಂದು ಸಾವಿರದ ಒಂಬೈನೂರ ಎಂಬತ್ತ ಎರಡರಂದು.
ಹೌದು,
ಆವತ್ತೇ ಆ ವಿಶ್ವವಿದ್ಯಾಲಯದಲ್ಲಿ ಬೋಧನಾ ತರಗತಿಗಳು ಪ್ರಾರಂಭ ಆದವು.
ಪ್ರಾರಂಭ
ಆವತ್ತು ಚಿದಾನಂದ ಮೂರ್ತಿಯವರು ಒಬ್ಬ ಬೋಧಕರಾಗಿ, ಕನ್ನಡ ಪ್ರಾಧ್ಯಾಪಕರಾಗಿ ಹೋಗಲೇಬೇಕಾಗಿತ್ತು. ರಜೆ ಹಾಕುವ ಹಾಗಿಲ್ಲ ನಿಯಮದ ಪ್ರಕಾರ ಮೊದಲನೇ ದಿವಸ.
ಮೊದಲನೇ ದಿವಸ. ಹ್ಞೂ
ಹಾಗಾಗಿ ನನ್ನನ್ನು ಆ ಕೆಲಸಕ್ಕೆ ನಿಯೋಜಿಸಲಾಯಿತು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ Rajkumar ಸಂಪರ್ಕಕ್ಕೆ ಬಂದಿದ್ದೆ. ಮೂರು ದಿನ ಈ ವಿಜಯೋತ್ಸವ ಜಾಥಾ ಯಾವ ಯಾವ ಊರಿಗೆ ಹೋಗಬೇಕು, ಸಮಯ ಹೇಗೆ ನಿಗದಿ ಮಾಡಬೇಕು, ಎಲ್ಲಿ ಉಳಿಬೇಕಾಗಿತ್ತು ರಾತ್ರಿ ಅನ್ನೋದೆಲ್ಲ ಯೋಚನೆ ಮಾಡಿದ್ವಿ.
ಹ್ಞೂ
ಅದಕ್ಕೆ ಒಂದು ವೇಳಾಪಟ್ಟಿಯನ್ನು ಸಿದ್ಧ ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗೆ ಮಾಡಿದ ಮೇಲೆ ಜುಲೈ ಒಂದರಿಂದ ಪ್ರಾರಂಭ ಆಗೋದು ಅಂತಿತ್ತು.
ಹೌದು ಹೌದು.
ಆವತ್ತು ಚಿದಾನಂದ ಮೂರ್ತಿಯವರು ಹೈಲ್ಯಾಂಡ್ಸ್ ಹೋಟ್ಲಿಗೆ ನನ್ನ ಕರ್ಕೊಂಡೋಗಿ Rajkumar ಅವರಿಗೆ ನನ್ನನ್ನು ತೋರಿಸಿ ಇವರು ಹೇಳ್ತಾರೆ ಅಂತ.
ಹ್ಞೂ
ನನಗೆ ಆಗ ಇಪ್ಪತ್ನಾಲ್ಕು ವರ್ಷ, ಅಣ್ಣ ಅವ್ರಿಗೆ ಐವತ್ತೆರಡು ವರ್ಷ ಆ ವಯಸ್ಸು.
ಹಾಂ ಹಾಂ
ಆದರೂ ಆ ಮೂರು ದಿನದ ಸಭೆಗಳಲ್ಲಿ ನಾನು ಮಾತನಾಡಿದ ರೀತಿ, ವರ್ತಿಸಿದ ರೀತಿ ನೋಡಿ ಅವ್ರಿಗೊಂದಷ್ಟು ಭರವಸೆ ಮೂಡಿತ್ತು.
ಹ್ಞೂ ಹ್ಞೂ
ಆಯಿತು ಅಂತಂದರು. Rajkumar ಒಂದು ಪಕ್ಕ ಆ ಬಸ್ಸಲ್ಲಿ, ಪಾರ್ವತಮ್ಮನವರೊಂದು ಕಡೆ, ಮಧ್ಯದಲ್ಲಿ ನಾನು.
ಹ್ಞೂ
ನನ್ನ ಜಾಗದಲ್ಲಿ ಇದ್ದದ್ದು ಲೋಹಿತ್, ಅಂದರೆ Puneet, ಆಗಿನ ಹೆಸರು ಲೋಹಿತ್.
ಹ್ಞೂ ಲೋಹಿತ್.
ಅವರನ್ನು ಬಸ್ ಹಿಂದಕ್ಕೆ ಕಳಿಸಿ ಶರ್ಮಾ ಟ್ರಾವೆಲ್ಸ್ ಅವರು ಒಂದು ಬಸ್ ಉಚಿತವಾಗಿ ಕೊಟ್ಟಿದ್ದರು, ಒಂದು ಕೈ ಧ್ವನಿವರ್ಧಕ ಕೊಟ್ಟಿದ್ದರು.
ಹ್ಞೂ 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 ಹಾಂ
ಒಂದು ವಾರ ನೀವೆಲ್ಲಾದರೂ ಓಡಾಡಿ ಯಾವುದೇ ಉಚಿತವಾಗಿ ಬಸ್ಸನ್ನು ಕೊಟ್ಟಿದ್ದಿದ್ದು.
ಹ್ಞೂ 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 ಹ್ಞೂ
Rajkumar ಮಧ್ಯದಲ್ಲಿ ಕೂತು ಅವರಿಗೆ ಗೋಕಾಕ್ ವರದಿ ಅಂದರೆ ಏನು ಅನ್ನೋದನ್ನು ತುಂಬ ಸರಳವಾಗಿ ಸಂಕ್ಷಿಪ್ತವಾಗಿ ತಿಳಿಸ್ದೆ.
ಹ್ಞೂ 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 ಹ್ಞೂ
Rajkumar ಮೂರನೇ ತರಗತಿ ಮಾತ್ರ ಓದಿದ್ರಿಂದ ಅವರಿಗೆ ಶೈಕ್ಷಣಿಕವಾಗಿ ಹೆಚ್ಚು ವಿಷಯಗಳು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆದರೆ ಅವರು ತುಂಬ ಕುಶಾಗ್ರಮತಿ, ನಮ್ಮೆಲ್ಲರಿಗಿಂತ ಸ್ಮರಣ ಶಕ್ತಿ, ನೆನಪಿನ ಶಕ್ತಿ ತುಂಬ ತೀವ್ರವಾದದ್ದು.
ಹ್ಞೂ ಹಾಂ ಹ್ಞೂ
ಅದು ಒಂದು ರೀತಿ ಹಸಿಗೋಡೆ, ಏನು ಹಾಕಿದ್ರೂ ಕಚ್ಕೊಳ್ಳೋ ಅಂಥ ಇದು.
ಹ್ಞೂ ಕಚ್ಕೊಳ್ಳೋವಂಥದ್ದು.
ನಾನು ಹೇಳಿದ ಕೆಲವೇ ನಿಮಿಷಗಳಲ್ಲಿ ಅದನ್ನು ಒಪ್ಪಿಸ್ಬಿಟ್ರು ಗೋಕಾಕ್ ವರದಿ ಅಂದ್ರೆ ಏನು ಅಂತ.
ಹಾಂ ಹ್ಞೂ
ಆಶ್ಚರ್ಯ, ಪರಮಾಶ್ಚರ್ಯ. ನನ್ನ ಕೆಲಸ ಮುಗೀತು ಅಂತ ಅಂದ್ಕೊಂಡೆ.
ಹಾಂ ಹಾಂ ಏಕಪಾಠಿ ಅಂತಾರಲ್ಲ ಹಾಗೆ.
ಅಷ್ಟು ಬೇಗನೆ ಅವರು ಅದನ್ನು ಗ್ರಹಿಸಿದ್ರಲ್ಲ. ಹ್ಞೂ ಸರ್, ಅಯ್ಯೋ. ಆಮೇಲೆ ಇನ್ನೂ ಕೆಲವು ವಿಚಾರಗಳು ನಿಮ್ಮ ಹತ್ರ ತಿಳ್ಕೋಬೇಕು ಅಂತಂದರು.
ಹ್ಞೂ
ಅವರಿಗೆ ಎಮ್ ಎಲ್ ಎ ಅಂದರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಎಮ್ ಎಲ್ ಎ ಕೇಳಿದರು, ಹಾಗಂದರೆ ಏನು, ಪೌರನೀತಿಯ ವಿಚಾರಗಳನ್ನೆಲ್ಲ ಅವತ್ತು ಸಿವಿಕ್ಸು ಅವರು ತಿಳ್ಕೊಂಡ್ರು.
ಹ್ಞೂ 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 ಹ್ಞೂ
ಎಮ್ ಎಲ್ ಎ ಅಂದರೆ ಶಾಸಕ, ಸರಳವಾಗಿ ಹೇಳಬೇಕು ಅವ್ರಿಗೆ. ಅವರು ವಿಧಾನಸೌಧದಲ್ಲಿ ಇರ್ತಾರೆ, ಒಂದು ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ, ನಾವು ವೋಟ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಸಣ್ಣ ಸಣ್ಣ ವಾಕ್ಯಗಳಲ್ಲಿ ಅವರಿಗೆ ಅದನ್ನು ಮನವರಿಕೆ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮುಂದಿನ ಪ್ರಶ್ನೆ ಎಮ್ ಎಲ್ ಸಿ ಅಂದ್ರೇನು ಅಂತ ಕೇಳಿದ್ರು.
ಹಾಂ
ಆಮೇಲೆ ಮೇಲ್ಮನೆ ಅಂದ್ರೇನು, ವಿಧಾನ ಪರಿಷತ್ ಅಂದ್ರೇನು, ವಿಧಾನಸೌಧ ಅಂದರೆ, ವಿಧಾನ ಸಭೆ ಅಂದ್ರೇನು ಅಂತ.
ಹಾಂ ಸಭೆ ಅಂದರೆ
ಎಷ್ಟು ಜನ ಇರ್ತಾರೆ ಅಂದರು.
ಹ್ಞೂ
ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದು ಇನ್ನೂರ ಇಪ್ಪತ್ತೈದು ಜನ, ಮೇಲೆ ಎಪ್ಪತ್ತೈದು ಜನ, Karnataka ದಲ್ಲಿ ಒಟ್ಟು ಮುನ್ನೂರು ಶಾಸಕರು ಇರ್ತಾರೆ ಅಂತ ನಾನು ಹೇಳಿದೆ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಇನ್ನೊಂದು ಪ್ರಶ್ನೆ, ಎಂ ಪಿ ಅಂದ್ರೇನು, ಲೋಕಸಭೆ ಅಂದ್ರೇನು, ರಾಜ್ಯಸಭೆ ಅಂದ್ರೇನು ಹೇಳಿದೆ.
ಹ್ಞೂ <laughs> ರಾಜ್ಯಸಭೆ ಅಂದರೆ
ಇಲ್ಲಿ ಎಂಟು ಜನ ಎಮ್ ಎಲ್ ಎಗಳಿದ್ದರೆ ಅಲ್ಲಿ ಒಬ್ಬ ಎಂ ಪಿ ಇರ್ತಾರೆ. Karnataka ದಲ್ಲಿ ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರಿರ್ತಾರೆ. ಲೋಕಸಭೆ ಇರೋದು ಡೆಲ್ಲಿಯಲ್ಲಿ.
ಹ್ಞೂ
ಅದು ಇಡೀ ದೇಶವನ್ನು ಪ್ರತಿನಿಧಿಸುವಂತಹ ಒಂದು ಸಾಂವಿಧಾನಿಕ ವ್ಯವಸ್ಥೆ ಅಂತ ಹೇಳಿದೆ. ರಾಜ್ಯಸಭೆ ಅಂದ್ರೇನು, ಇಲ್ಲಿ ವಿಧಾನ ಪರಿಷತ್ ಥರ ಇದು ಅಂತ ಅವರಿಗೆ ಹೇಳಿದೆ.
ಹ್ಞೂ
ಮನವರಿಕೆ ಆಯಿತು. ಇನ್ನೂ ಎರಡು ಪ್ರಶ್ನೆಗಳನ್ನು ಕೇಳಿದರು ಪುಣ್ಯಾತ್ಮರು.
ಹ್ಞೂ
ಈ ನೂರ ನಲ್ವತ್ನಾಲ್ಕನೇ ಸೆಕ್ಷನ್ನು ನೂರ ನಲ್ವತ್ನಾಲ್ಕನೇ ಸೆಕ್ಷನ್ನು ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಯಾವುದಕ್ಕೆ? ಈ ಗೋಕಾಕ್ ಚಳವಳಿ ಮಾಡುವಾಗ ಅಲ್ಲಿ ನಾವು ನೂರ ನಲ್ವತ್ನಾಲ್ಕನೇ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನಿಷೇಧಾಜ್ಞೆ ಅಂತ.
ಹ್ಞೂ ಹ್ಞೂ ಒನ್ ಫಾರ್ಟಿ ಫೋರ್ ಇದೆ, ಒನ್ ಫಾರ್ಟಿ ಫೋರ್ ಇದೆ ಅಂತ.
ಹಾಗಂದರೆ ಏನು?
ಹ್ಞೂ
ಆಗ ಯಾರಾದರೂ ಆಚೆ ಬಂದರೆ ಸಾಯಿಸ್ಬಿಡ್ತಾರಾ ಅಂತಂದರು.
ಹ್ಞೂ
ಇಲ್ಲ, ನಾಲ್ಕು ಜನ ಸೇರ್ಬೋದು, ಐದು ಜನ ಸೇರಬಾರ್ದು, ಅವರ ಕೈಯಲ್ಲಿ ಯಾವುದೇ ಕೂಡ ಶಸ್ತ್ರಾಸ್ತ್ರಗಳು ಇರಬಾರ್ದು.
ಇರಬಾರ್ದು.
ಎರಡು ಷರತ್ತುಗಳು. ನಾಲ್ಕು ಜನ ಇದ್ದರೆ ಏನು ತೊಂದರೆ ಇಲ್ಲ ಅಂತ ಹೇಳಿದೆ. ಹಾಗಾದರೆ ಗುಂಡೊಡೆಯೋದು ಅಂದರು, ಅದನ್ನು ಕರ್ಫ್ಯೂ ಅಂತಾರೆ.
ಹ್ಞೂ
ಆವಾಗ ಒಬ್ಬರು ಕೂಡ ಇರಬಾರ್ದು, ಒಬ್ಬರಿದ್ದರೂ ಕೂಡ ಕಣ್ಣಲ್ಲಿ ಗುಂಡು ಮಾಡಬಹುದು.
ಹಾಂ ಹಾಂ
ಅದು ತುಂಬ ಅಪರೂಪದ್ದು ಕರ್ಫ್ಯೂ ಅಂತ ಹಾಕುವಂಥದ್ದು.
ಹ್ಞೂ ಹ್ಞೂ
ಆವಾಗ ಮಿಲ್ಟ್ರಿಯವರು ಕೂಡ ಬರ್ಬೋದು ಅಥವಾ ಅರೆ ಮಿಲಿಟರಿಯವರು ಕೂಡ ಬೇಕಾದರೂ ಪರಿಸ್ಥಿತಿ ಕೈ ಮೀರಿದಾಗ ಶಾಂತಿ ಮತ್ತು ಶಿಸ್ತನ್ನು ಕಾಪಾಡೋಕ್ಕೆ ಸರ್ಕಾರ ಮಾಡುತ್ತೆ ಅಂದೆ.
ತುಂಬ ಪರಿಸ್ಥಿತಿ ಕೈ ಮೀರಿದಾಗ ಮಾಡುವಂಥದ್ದು. ಹ್ಞೂ
ಅವ್ರಿಗೆ ತುಂಬ ಸಂತೋಷ ಆಯಿತು.
ಹ್ಞೂ
ಹಲವಾರು ವಿಷಯಗಳನ್ನು ಕೇಳಿ ತಿಳ್ಕೊಂಡು ಸ್ಪಷ್ಟ ಆಗದೇ ಇದ್ದರೆ ಮರುಪ್ರಶ್ನಿಸುವಂತಹ ವಿನಯ ಇತ್ತು, ತೋರ್ಪಡಿಕೆ ಇರಲಿಲ್ಲ.
ಹ್ಞೂ ಹಾಂ
ಅವರು ಹಮ್ಮು ಬಿಮ್ಮು ಇಟ್ಕೊಂಡಂಥವರು ಅಲ್ಲ, ತುಂಬ ಪಾರದರ್ಶಕ ಮನಸ್ಥಿತಿ, ಸರಳವಂತಿಕೆ ಅಥವಾ ಸರಳತೆ ಅನ್ನೋದು ಅವರತ್ರ ಬಂದು ಪಾಠ ಹೇಳಿಸ್ಕೋಬೇಕಾಗಿತ್ತು.
ಹ್ಞೂ ಹಾಂ
ಆ ಸರಳತೆಗೂ ಕೂಡ ಪಾಠ ಹೇಳಬಲ್ಲಂತಹ ಒಬ್ಬ ವ್ಯಕ್ತಿಯಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಜನ ಅವರನ್ನು ಕಂಡು ನೋಡಿ ಪುನೀತರಾಗ್ತಾ ಇದ್ರಲ್ಲ, ಬೇರೆಯವ್ರಿಗಾದರೆ ಒಂದು ಕ್ಷಣ ತಲೆ ತಿರುಗಿಬಿಡ್ತಾ ಇತ್ತು, ಈ ನೆಲದ ಮೇಲೆ ಇರ್ತಾ ಇರಲಿಲ್ಲ.
ಹ್ಞೂ ಹೌದೌದು ಹೌದೌದೌದು.
ಕೆಲವು ಪ್ರಸಂಗಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹ್ಞೂ ಹೇಳಿ ಸರ್, ಹೇಳಿ.
ಈ ಜಾಥಾ ಹೋದಾಗ ನಾವು ಬಂಗಾರಪೇಟೆಗೆ ಹೋಗಬೇಕು.
ಹ್ಞೂ ಹ್ಞೂ
ಬಂಗಾರಪೇಟೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಹೊಲದಲ್ಲಿ ಒಬ್ಬ ಹದಿಹರೆಯದ ಹುಡುಗಿ ಒಂದು ಪುಟ್ಟ ಮಗುವನ್ನು ಹೆಗಲಲ್ಲಿ ಎತ್ಕೊಂಡಿತ್ತು, ಕಂಕಳಲ್ಲಿ ಎತ್ಕೊಂಡಿತ್ತು.
ಹ್ಞೂ ಹ್ಞೂ
ನಾವು ಒಂದು ನಿಯಮ ಮಾಡ್ಕೊಂಡಿದ್ವಿ, ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಜಾಗೃತಿ ಜಾಥಾ ಹೊರಟಾಗ ಜಿಲ್ಲಾ ಕೇಂದ್ರದಲ್ಲಿ ವೇದಿಕೆಯನ್ನು ಪ್ರವೇಶಿಸುವಂಥದ್ದು, ತಾಲೂಕು ಕೇಂದ್ರಗಳಲ್ಲಿ ಅಥವಾ ತಾಲೂಕು ಕೇಂದ್ರಗಳಿಗಿಂತ ಕಡಿಮೆ ಮಟ್ಟದ ಕೇಂದ್ರ, ಹೋಬಳಿ ಇತ್ಯಾದಿ ಕೇಂದ್ರಗಳಿಗೆ ಹೋಗೋದಾದರೆ ಅಲ್ಲಿ ಬಸ್ಸಿನ ಮೇಲೆ ಹತ್ತಿ ಶರ್ಮಾ ಟ್ರಾವೆಲ್ಸ್ ಅವರು ಕೊಟ್ಟಿರುವಂತಹ ಕೈ ಧ್ವನಿವರ್ಧಕ ಇಟ್ಕೊಂಡೆ ಮಾತಾಡ್ಬಿಟ್ಟು ಬರೋದು.
ಹ್ಞೂ ಹೋಬಳಿ ಹಾಂ ಧ್ವನಿವರ್ಧಕ ಇಟ್ಕೊಂಡು.
ವೇದಿಕೆಗೆ ಹೋದರೆ ತುಂಬ ಸಮಯ ಆಗತ್ತೆ, ಹೆಚ್ಚು ಊರುಗಳಿಗೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ವಿ.
ಹಾಂ ಹಾಂ ಹೌದು, ಹೋಗೋಕ್ಕಾಗಲ್ಲ. ಹ್ಞೂ
ಆ ಊರು ಬರುತ್ತೆ ಅನ್ನುವಾಗಲೇ ಕೆಲವು ಕಿಲೋಮೀಟರ್ಗಳ ಮೊದಲೇ ಬಸ್ ಮೇಲೆ ಹತ್ತಾ ಇದ್ವಿ.
ಹ್ಞೂ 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 ಹ್ಞೂ
ಆ ಜಾಥಾದಲ್ಲಿ ಆ ಬಸ್ಸಲ್ಲಿ ಇದ್ದವರು ಲೋಕೇಶು, ಅಶೋಕು, Shankar Nag, Ambarish, ಜೂನಿಯರ್ ನರಸಿಂಹರಾಜು, ಪಾಟೀಲ್ ಪುಟ್ಟಪ್ಪ, ಸಿ ಚಂದ್ರಶ್, ಹೀಗೆಲ್ಲ ಕಲಾವಿದರು, ಸಾಹಿತಿಗಳೆಲ್ಲ ಇದ್ದರು.
ಹ್ಞೂ ಹ್ಞೂ
ಮೇಲೆ ಹತ್ತಲಿಕ್ಕೆ ಬೇರೆಯವರು ಸಂಕೋಚ ಪಟ್ಕೊಳ್ತಿದ್ರು ಕಲಾವಿದರು.
ಹ್ಞೂ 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 ಹ್ಞೂ
Rajkumar ಬನ್ನಿ ಬನ್ನಿ ಅಂತ ಹೇಳಿ ಅವರು ಮರ ಹತ್ತಿದ ಅನುಭವದಿಂದ ಹಿಂದಿನಿಂದ ಬಸ್ಸನ್ನು ಹತ್ತು ಬಿಡ್ತಾ ಇದ್ರು.
ಹಾಂ
ಅವರೇ ಜನರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ರು.
ಹ್ಞೂ
ಆ ಇಡೀ ಚಳವಳಿಯಲ್ಲಿ ಅವರು ಹಾಡ್ತಾ ಇದ್ದಿದ್ದು ಒಂದೇ ಹಾಡು, ನಾನಿರುವುದೇ ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಾಡಿರುವುದೇ ನಮಗಾಗಿ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ ಎನ್ನುವ ಒಂದು ಭರವಸೆಯನ್ನು, ಸಾಂತ್ವನವನ್ನು Rajkumar ಅವರು ನೀಡ್ತಾಯಿದ್ರು.
ಹ್ಞೂ ನಾಡಿರುವುದು ನಮಗೆ.
ಹೀಗೆ ಆ ಬಸ್ಸನ್ನು ಹತ್ತಿ ಬಂಗಾರಪೇಟೆಗೆ ಹೋಗುವಾಗ ಆ ಹದಿಹರಿಯದ ಹುಡುಗಿಯನ್ನೆಲ್ಲ ರಾಜ್ಕುಮಾರನ್ನ ಬಸ್ ಸ್ಟಾಪ್ ಮೇಲೆ ನೋಡ್ದು, ಆ ಬಸ್ಸಿನ ಮೇಲೆ ಆಕೆಗೆ ಒಂದು ವಿಸ್ಮಯ, ಆಶ್ಚರ್ಯ, ಒಂದು ಕುತೂಹಲ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಅಮ್ಮಗೆ ಆ ಮುಸ್ಲಿಂ ಹುಡುಗಿ ಎರಡೂ ಕೈಗಳೆತ್ತು ಬಿಡ್ತು, ಮಗು ಕೆಳಗಡೆ ಬಿದ್ದೋಯ್ತು, ಚಿಕ್ಕ ಮಗು.
ಹ್ಞೂ ಓಹೋ
ಅಂದರೆ Rajkumar ಅನ್ನೋದು ಅವರ ಪಾಲಿಗೆಲ್ಲ ಯಾವತ್ತೂ ಕೂಡ ನೋಡೋಕ್ಕೆ ಆ ಥರ, ಅದು ಬಸ್ಸಿನ ಮೇಲೆ ಇದ್ದಕ್ಕಿದ್ದಂತೆ ನೋಡೋಕ್ಕೆ ಆಗದೇ ಇರುವಂತಹ ಒಂದು ಚಿತ್ರ, ದೇವರು ಪ್ರತ್ಯಕ್ಷ ಆದ ಹಾಗೆ.
ಹ್ಞೂ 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 ದೇವರು ಪ್ರತ್ಯಕ್ಷ ಆದ ಹಾಗೆ.
ಇನ್ನೊಂದು ಊರಲ್ಲಿ ಒಂದು ಅಜ್ಜಿ ಕಾಯ್ತಾ ಇತ್ತು, ತೊಂಬತ್ತು ವರ್ಷ.
ಹ್ಞೂ ಹ್ಞೂ
ಆಮೇಲೆ ನಾವು ಅವಾಗ ಬಸ್ಸಲ್ಲಿದ್ವಿ, ಯಾಕೆಂದರೆ ಬೇರೆ ದೊಡ್ಡೂರು ಬಂದಿರಲಿಲ್ಲ.
ಹ್ಞೂ ಹ್ಞೂ
ಆಕೆ ನೋಡಿ ಅಲ್ಲಿ ಇಳಿಯುವ ಉದ್ದೇಶವೇ ಇರಲಿಲ್ಲ. ಆ ಅಜ್ಜಿ ನೋಡಿ Rajkumar ಇಳಿತಾರೆ, ಆ ಅಜ್ಜಿ ಕೈಯಲ್ಲಿ ಮಾತಾಡ್ತಾರೆ, ಆ ಪಾರಿವಾಳವನ್ನು Rajkumar ಹಾರಿಸ್ತಾರೆ, ಶಾಂತಿಯ ಆ ಸಂದೇಶ ಅಂತ ಹೇಳ್ಬಿಟ್ಟು ಪಾರಿವಾಳನ ಹಾರಿಸ್ತಾರೆ, ಆ ಅಜ್ಜಿಯ ಆಶೀರ್ವಾದ ತಗೊಳ್ತಾರೆ.
ಹ್ಞೂ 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 ಸಂಕೇತವಾಗಿ. ಹ್ಞೂ ಹ್ಞೂ
ಎಲ್ಲಿ ನಾವು ಯಾವ ಊರಲ್ಲಿ ಇಳಿಬಾರ್ದು, ಹಾಗೆ ಸಾಗಬೇಕು ಅಂದರೆ ಆಗಲೇ ಇಲ್ಲ.
ಹ್ಞೂ ಆಗಲಿಲ್ಲ.
ಊರೂರ ಕಡೆನೂ ಜನ ಜನ ಜನ, ಜನಕ್ಕೆ ಒಂದು ಸಂಭ್ರಮ, ಒಂದು ಸಡಗರ. ರಾಜ್ಕುಮಾರನ್ನ ನೋಡಿ ಪುನೀತರಾದವು ಅನ್ನುವ ಒಂದು ಭಾವ ಇತ್ತು. ರಾಜ್ಕುಮಾರ್ ಅನ್ನೋದು ಒಂದು ಧೀಶಕ್ತಿಯಾಗಿ, ಕಲಾವಿದನಾಗಿ ಅಷ್ಟೇ ನೋಡಲಿಲ್ಲ, ಒಂದು ಮಹಾನ್ ಚೇತನವಾಗಿ ಚೇತನವನ್ನಾಗಿ ಈ ನಾ ಇಡೀ ನಾಡು ಕಂಡು ಸಂಭ್ರಮಿಸ್ತು.
ಹ್ಞೂ ಹ್ಞೂ ಹ್ಞೂ
ಬಂಗಾರಪೇಟೆಗೆ ಹೋಗಿದ್ದೀವಿ. ಅಲ್ಲಿ ಕೆ ಜಿ ಎಫ್ಗೆ ಉದ್ದೇಶಪೂರ್ವಕವಾಗಿ ಹೋಗುವ ಯೋಜನೆಯನ್ನು ನಾವು ಹಾಕ್ಕೊಂಡಿರಲಿಲ್ಲ.
ಹ್ಞೂ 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 ಹಾಂ ಹಾಂ ಹೌದು ಹೌದು.
ಯಾಕೆಂದರೆ ಅಲ್ಲಿ ಗಲಾಟೆ ಆಗ್ಬೋದು, ತಮಿಳರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಬಂಗಾರಪೇಟೆಯಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿ ಬರುವಂಥದ್ದು.
ಹ್ಞೂ
ಅವರು ಆ ಬೆಮೆಲ್ ಕನ್ನಡ ಸಂಘದವರು, ರಾಬರ್ಟ್ಸನ್ ಪೇಟೆ ಕನ್ನಡ ಸಂಘದವರು, ಕೆ ಜಿ ಎಫ್ ಕನ್ನಡ ಸಂಘದವರು ಬಂದು ಒತ್ತಾಯ ಮಾಡಿದ್ರು.
ಹಾಂ
ಆಮೇಲೆ ನಮ್ಮ ಜಿಲ್ಲೆಯವರಲ್ವಾ ನೀವು, ಕರ್ಕೊಂಡು ಬನ್ನಿ ಅಂದರು ನನ್ನ.
ಹ್ಞೂ
ಆಮೇಲೆ ನಾನು ಮನ ಒಲಿಸಿದ್ರೆ ಆ ಬಸ್ಸಲ್ಲಿರೋರೆಲ್ಲ ಬೇಡ ಗಲಾಟೆ ಆಗತ್ತೆ ಅಂದರು.
ಹಾಂ
ಇಲ್ಲ, ನಾನು ಮನ ಒಲಿಸಿದೆ, ಅವರು ಬಸ್ಸಿನ ಮುಂದೆ ಮಲಗಿಬಿಟ್ರು ಆ ಕನ್ನಡ ಸಂಘದವರು.
ಹಾಂ ಹಾಂ
ಸರಿ ಅಂತ ಹೇಳಿ ಕೆ ಜಿ ಎಫ್ಗೆ ಹೋದ್ವಿ. ನಿರ್ಜನ ಬರೋದು, ಯಾಕೆಂದರೆ ನಾವು ಹೇಳಿರಲಿಲ್ಲ, ಬಟ್ ಅವ್ರು ವೇದಿಕೆ ಎಲ್ಲ ಕಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಬಸ್ಸಿನ ಮೇಲೆ ಏರಿ ಅಲ್ಲೊಂದು ಒಂದಷ್ಟು ಇರೋವಷ್ಟು ಜನಕ್ಕೆ ಭಾಷಣ ಮಾಡಿ ನಾವು ಬಂದ್ವಿ.
ಹ್ಞೂ
ಮಾರನೇ ದಿನ ಜುಲೈ ಎರಡರಿಂದ ಕೆ ಜಿ ಎಫಲ್ಲಿ ಹಿನ್ Karnataka ದ ಇತಿಹಾಸದಲ್ಲಿ ಹಿಂದೆ ಎಂದೂ ಆಗದಷ್ಟು ಹಿಂಸೆ ಆಯಿತು. ಕನ್ನಡಿಗರನ್ನು ಬಡಿದ್ರು, ಹೊಡೆದ್ರು, ಅವ್ರ ಮುಖದ ಮೇಲೆ ಬಿಸಿ ಕಾಫಿಯನ್ನು ತಮಿಳು ಜನ ಎರಚಿದ್ರು, ಏನೆಲ್ಲ ಮಾಡಿದ್ರು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಕೊನೆಗೆ ಆ ವಿಚಾರದಲ್ಲಿ ಗುಂಡೂರಾವ್ ಸರ್ಕಾರ ಎಚ್ಚರವನ್ನು ವಹಿಸಿತು.
ಹ್ಞೂ
ಯಾರು ಆ ಥರ ಮಾಡ್ತಾರೋ ಕಂಡಲ್ಲಿ ಗುಂಡು ಹೊಡಿರಂದ್ರು.
ಹ್ಞೂ ಹ್ಞೂ
ಸರ್ಕಾರದ ದಾಖಲೆಗಳ ಪ್ರಕಾರವೇ ಇನ್ನೂರು ಜನ ತೀರ್ಕೊಂಡ್ರು.
ಹ್ಞೂ
ಬಹಳಷ್ಟು ಜನ ಕೆ ಜಿ ಎಫನ್ನು ಬಿಟ್ಟು ಅಲ್ಲಿ ವಲಸೆಗರು ಬಂದಿದ್ರಲ್ಲ, ಕೆ ಜಿ ಎಫನ್ನು ಬಿಟ್ಟು ಹೊರಟುಬಿಟ್ರು.
ಹ್ಞೂ ಹ್ಞೂ
ಅಂದರೆ ಇಡೀ ಚಳವಳಿಯಲ್ಲಿ ಒಂದೇ ಒಂದು ಹೆಣ ಬಿದ್ದಿತ್ತು ಚಿತ್ರದುರ್ಗದಲ್ಲಿ ಆ ಶಾಂತಿ ಕದಡ್ದಾಗ, ಅದುವರೆಗೆ ಆ ವಿಜಯೋತ್ಸವದ ಜಾಥಾವರೆಗೆ.
ಹ್ಞೂ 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 ಹ್ಞೂ
ಆದರೆ ಬಂದ ಮೇಲೆ ಅತಿರೇಕಕ್ಕೆ ಹೋಗಿ ಇನ್ನೂರು ಜನ ಪೊಲೀಸರಿಂದ ಹತವಾದರು.
ಹ್ಞೂ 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 ಹಾಂ
ಅವಾಗ ನಾವು ಅಲ್ಲಿರಲಿಲ್ಲ. ಅಂದರೆ ಕೆ ಜಿ ಎಫ್ ಒಂದು ಘಟನೆಯಿಂದ ಇವತ್ತು ಕೂಡ ಕೆ ಜಿ ಎಫಲ್ಲಿ ಕನ್ನಡ ಅಂದರೆ ಒಂದಷ್ಟು ಭಯ ಇದೆ, ಒಂದು ಭಕ್ತಿ ಇದೆ.
ಹ್ಞೂ
ಸರ್ಕಾರ ಮನಸ್ಸು ಮಾಡಿದ್ರೆ ಕನ್ನಡವನ್ನು ಹೇಗೆ ಸಬಲೀಕರಿಸಲಿಕ್ಕೆ ಸಾಧ್ಯ ಅನ್ನೋದನ್ನು ರಾಜ್ಕುಮಾರ್ ಅವರ ಒಂದು ಕೆಲವು ನಿಮಿಷಗಳ ಭೇಟಿ ಅವರಿಗೆ ಮನವರಿಕೆ ಮಾಡಿಕೊಡ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತೊಂದು ಸಾಮರಸ್ಯವನ್ನು ಬಹುತೇಕ ಕೆ ಜಿ ಎಫ್ ಅಲ್ಲಿ ಕಾಣ್ತೇವೆ. ತಮಿಳು ಪಕ್ಷಗಳ ಕೈಗೆ ಇದ್ದ ಅಧಿಕಾರ ಇವತ್ತು ರಾಷ್ಟ್ರೀಯ ಪಕ್ಷಗಳ ಕೈಗೆ ಬಂದಿದೆ ಅಲ್ಲಿ.
ಹ್ಞೂ ಬಂದಿದೆ.